ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹುರುಳಿಕಾಳು ರಸ ಮತ್ತು ಅದರದ್ದು ಪಲ್ಯ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ನಿ. ಬಿಸಿ ಬಿಸಿ ಅನ್ನಕ್ಕೆ ಈ ಚಳಿಗಾಲದೊಳಗೆ ತುಂಬ ಚೆನ್ನಾಗಿರ್ತೈತೆ ನೋಡಿ. ತುಂಬ ಸಿಂಪಲ್ ಇದು ಮಾಡೋದು, ಅಷ್ಟೇ ಟೇಸ್ಟಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ. ಒಂದು ಕಸ್ಟ್ ಒಂದು ಕಪ್ಪಷ್ಟು ನಾನು ಹುರುಳಿ ಬೇಳೆ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ನಾವು ಈ ಥರ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಕಡಿಮೆ ಉರುಳಿಗೆ ನಾವು ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಚಟ್ಪಟ ಅಂತ ಇದೆ, ಕೇಳಿಸ್ತಾ ಇದೆಯಲ್ಲ. ಈಗ ಬೇಯಲಿಕ್ಕೆ ನೀರು ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ರೋಸ್ಟ್ ಆಗಿದೆ, ಅದು ಬೇಯಕ್ಕೆ ನೀರು ಹಾಕ್ಕೊಂಬಿಡೋಣ. ನಾನು ಒಂದು ಚೊಂಬಷ್ಟು ನೀರು ಹಾಕಿದ್ದೀನಿ. ಒಂದು ಟೊಮೆಟೊ ಹಣ್ಣು ಹಾಕ್ಕೊತೀನಿ. ಸ್ವಲ್ಪ ಬೇಯಲಿಕ್ಕೆ ರುಚಿ ಇರ್ತೈತೆ, ಉಪ್ಪು ಹಾಕ್ಕೊತೀನಿ. ಕುಕ್ಕರ್ ಮುಚ್ಚಿ ಐದು ವಿಸಲ್ ಬರ್ಸೋಣ. ಐದು ವಿಸಲ್ ಬರ್ಸೋಣ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಳು, ಬೆಂದಿರೋ ಕಾಳು ಮತ್ತು ಒಂದು ಟೊಮೊಟೊ ಅದು ಹಾಕ್ಕೊಂಡು ಇದು ನುಣ್ಣಗೆ ರುಬ್ಕೊಂಬಿಡೋಣ. ಈಗ ಈ ಹುರುಳಿ ಕಾಳನ್ನ ಸ್ವಲ್ಪ ನಾವು ಅದೇ ಅದರದ್ದು ಸೋಸ್ಕೊಂಬಿಡೋಣ. ಎಡೆ ಎಡೆ ಒಂದು ನಾಲ್ಕು ಕಾಳು ಮೆಣಸು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊತೀನಿ. ಜಜ್ಜಿರೋದು ಒಂದು ಇಡೀ ಬೆಳ್ಳುಳ್ಳಿ ಹಾಕ್ಕೊತೀನಿ. ಎರಡೇ ಎರಡು ಒಣಮೆಣ್ಸಿನ್ಕಾಯಿ ತುಂಡು ಮಾಡಿ ಇಟ್ಟಿದ್ದೆ ಅದು ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳೋಣ ಚೆನ್ನಾಗೆ. ಅದು ಕೆಂಪು ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡ್ಕೊಳೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ನೋಡಿ, ಫ್ರೈ ಆಗಿದೆ. ಈಗ ನಾವು ರುಬ್ಬಿಟ್ಟಿರೋ ಮಸಾಲೆ ಹಾಕ್ಕೊಂಬಿಡೋಣ. ಈಗ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಮಿಕ್ಸಿ ತೊಳೆದಿರೋ ನೀರು ಹಾಕ್ಕೊಂಬಿಡೋಣ. ಕಾಳು ಬೇಯಿಸಿರೋ ನೀರು ಅದು ಹಾಕ್ಕೊಂಬಿಡ್ತೀನಿ.
ಒಂದು ಸ್ಪೂನ್ ಸಾರದ ಪುಡಿ ಹಾಕ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಆಗಲೇ ನಾನು ಉಪ್ಪು ಹಾಕಿದ್ದೀನಿ ಕಾಳು ಬೇಯಿಸುವಾಗ, ಈಗ ನೋಡಿಕೊಂಡು ಒಂಚೂರು ಹಾಕ್ಕೊಂಬಿಡಿ. ಈಗ ಚೆನ್ನಾಗೆ ಕುದೀಲಿಕ್ಕೆ ಒಂದು ಐದು ನಿಮಿಷ ಬಿಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಇದಾಗಿದೆ. ಈಗ ಬೇಯಿಸಿಟ್ಟಿರೋ ಹುರುಳಿಕಾಳು ಅದನ್ನ ಪಲ್ಯ ಮಾಡ್ಕೊಂಬಿಡೋಣ. ಈಗ ತಿರ್ಗಾ ಒಂದು ಸ್ಟೀಲ್ ಬಾಣಲಿ ಇಟ್ಕೊಂಡು ಅದರೊಳಗೆ ಒಂದು ಎರಡು ಮೂರು ಸ್ಪೂ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯಲಿ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊತೀನಿ. ಜಜ್ಜಿಟ್ಟಿದ್ದ ಒಂದು ನಾಲ್ಕು ಬೆಳ್ಳುಳ್ಳಿ, ಒಂದು ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ದಪ್ಪ ಈರುಳ್ಳಿ ಒಂದು ಸಣ್ಣಗೆ ಕಟ್ ಮಾಡಿ ಅದನ್ನೂ ಅಷ್ಟೇ ಫ್ರೈ ಮಾಡ್ಕೊಳ್ಳೋಣ. ಇನ್ನೊಂಚೂರು ರೋಸ್ಟ್ ಆಗಲಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆದರೆ ಚೆನ್ನಾಗಿರ್ತೈತೆ. ಅನ್ನಕ್ಕೆ ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿರ್ತೈತೆ. ಒಂದು ಚುಟ್ಕೆ ಅರಿಶಿನ ಹಾಕ್ಕೊತೀನಿ. ನೋಡಿ, ಈಗ ಕಾಳು ಬೇಯಿಸ್ಕೊಂಡಿದ್ನಲ್ಲ ಅದು ಹಾಕ್ಕೊತೀನಿ. ಸ್ವಲ್ಪ ಕೊಬ್ಬರಿ ತುರಿದಿಟ್ಟಿದ್ದೆ ತೆಂಗಿನಕಾಯಿ ಅದು ಹಾಕ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಕಾಳೊಳಗೆ ಉಪ್ಪಿದೆ, ಸ್ವಲ್ಪ ಲೈಟಾಗಿ ಹಾಕ್ಕೊತೀನಿ. ಅಂದರೆ ಸರಿ ಇದೆ, ಚುಟ್ಟಿಗೆ ಕಮ್ಮಿ ಆಗ್ತೈತೆ, ಉಪ್ಪು ಹಾಕ್ಕೊಂಡಿದ್ದೀನಿ. ಆಗಿದೆ, ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿರ್ತೈತೆ. ಈ ಚಳಿಗಾಲಕ್ಕೆ ಇಂಥದ್ದೆಲ್ಲ ಮಾಡ್ಕೊತೀನಿ, ತುಂಬ ಚೆನ್ನಾಗಿರ್ತೈತೆ. ಹುರುಳಿಕಾಳು ರಸ ಪಲ್ಯ ಯಾವ ರೀತಿ ಮಾಡಿದ್ದಂತ ನೋಟಿದ್ರಲ್ಲ, ಹಳ್ಳಿ ಸ್ಟೈಲ್ ಇದು ತುಂಬ ಚೆನ್ನಾಗಿರ್ತೈತೆ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.